ನೋಡಿ, ಎರಡು ನದಿಗಳು ಸಮುದ್ರಕ್ಕೆ ಸೇರ್ತಾ ಇದಾವೆ ಇಲ್ಲಿ, ಅದನ್ನ ತೋರಿಸ್ತೀನಿ. ಇದು ಇಲ್ಲಿರೋದು, ನನ್ನ ಹಿಂದಿರೋದು ಇದು ಗುರುಪುರ ನದಿ. ಮತ್ತೆ ಹಾಗೆ ಈ ಕಡೆಯಿಂದ ಬರ್ತಿರೋದು ಅದು ನೇತ್ರಾವತಿ ನದಿ. ನೇತ್ರಾವತಿ ನದಿ ಮತ್ತೆ ಗುರುಪುರ ನದಿ ಸೇರ್ಬಿಟ್ಟು ಆ ಕಡೆಯಿಂದ ಬರ್ತವೆ, ಇಲ್ಲಿ ಸೇರುತ್ತೆ ನೋಡಿ ಸಮುದ್ರಕ್ಕೆ. ಇದು ತಣ್ಣೀರ್ ಬಾವಿಗೆ ಅಂದ್ರೆ ತಣ್ಣೀರ್ ಬಾವಿ ಬೀಚ್ಗೆ ಹೋಗೋ ರೋಡ್ ಇದು ಅಲ್ಲೊಬ್ರು.
ಇಲ್ಲಿ ತೋರಿಸಬೇಕಿದ್ರು. ರವಿರಾಜ್, ನಿನಗೊಂದು ಗೊತ್ತಿರಬಹುದು, 2010 May 22 ಅಲ್ಲಿ ಮಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಯಾವ್ದು ಇನ್ಸಿಡೆಂಟ್ ಅಂದ್ರೆ ಏರ್ ಇಂಡಿಯಾ ಫ್ಲೈಟ್ ಆಕ್ಸಿಡೆಂಟ್ ಆಯಿತು. ಅದು ಟೇಕ್ ಆಫ್ ಲ್ಯಾಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವನಿಗೆ. ಲ್ಯಾಂಡ್ ಮಾಡುವಾಗ ಪುನಃ ಅವನು ಟೇಕ್ ಆಫ್ ಮಾಡಿದ. ಟೇಕ್ ಆಫ್ ಮಾಡುವಾಗ ಅದು ಬೆಟ್ಟದಿಂದ ಕೆಳಗಡೆ ಬಿತ್ತು. ಅದೊಂದು ದೊಡ್ಡ ನೋವಾಯಿತು ಇಲ್ಲಿ ಮಂಗಳೂರಲ್ಲಿ ತುಂಬಾ ಜನಗಳಿಗೆ. ಯಾಕೆಂದ್ರೆ ಅದು ದುಬೈಯಿಂದ ಬಂದ ಒಂದು ಫ್ಲೈಟ್, ತುಂಬಾ ಮಂದಿ ಸತ್ರು, ಯಾರು ಸಹ ಉಳಿಲಿಲ್ಲ, ಕೆಲವರು ಮಾತ್ರ ಉಳಿದ್ರಂತ ಅವರು ಜಂಪ್ ಮಾಡಿದ್ರು. ಡೆಡ್ ಬಾಡೀಸ್ ಕೆಲವರದೆಲ್ಲ ರೆಕಗ್ನೈಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಆ ಫ್ಯಾಮಿಲಿ ಮೆಂಬರ್ಸ್ಗೆ. ಐಡೆಂಟಿಫೈ ಆಗದ ಡೆಡ್ ಬಾಡೀಸ್ ಇವಾಗ ಎಲ್ಲಿ ಬೆರಿ ಮಾಡ್ತಾರೆ ಅಂದ್ರೆ ಏನು ಹೇಳ್ತಾರೆ ಕನ್ನಡದಲ್ಲಿ, ಊತ ಹಾಕುದಲ್ಲ. ಎಲ್ಲಿ ಊತ ಹಾಕಿದಾರಂದ್ರೆ ಇದೇ ಪ್ಲೇಸ್ ತಣ್ಣೀರ್ ಬಾವಿಗೆ ನಾವು ಎಂಟ್ರಿ ಕೊಡ್ತೇವಲ್ಲ, ಗುರುಪುರ ರಿವರ್ ಕೂಳೂರಾದ ನಂತರ ಬ್ರಿಡ್ಜ್ ನಂತರ ನಾವು ಎಂಟ್ರಿ ಕೊಡ್ತೇವೆ ಈ ಕಡೆ ತಣ್ಣೀರ್ ಬಾವಿಗೆ. ಗುರುಪುರದ್ದು ನದಿಯ ಪಕ್ಕದಲ್ಲಿ ಇರುವಂತದ್ದು. ಇವಾಗ ಎಂಟ್ರಿ ಇಲ್ಲ ನಮಗೆ, ಅಂದ್ರೆ ಬೀಗ ಹಾಕಿದ್ದಾರೆ ಇಲ್ಲಿ. ಈ ಕಡೆಯಿಂದ ಹೊರಗಡೆಯಿಂದ ನೋಡಬಹುದು. ಇಲ್ಲಿ ಗಾರ್ಡನ್ ಮಾಡಿದ್ದಾರೆ, ಇಲ್ಲೇ ಡೆಡ್ ಬಾಡೀಸ್ ಅನ್ನು ಊತ ಹಾಕಿದ್ದು. ದಯವಿಟ್ಟು ತೋರಿಸಿ ನಮ್ಮ ವೀಕ್ಷಕರಿಗೆ.
ಓಕೆ ಬ್ರೋ. ನೋಡಿ, ಅವಾಗ 2010ರಲ್ಲಿ ಫ್ಲೈಟ್ ಕ್ರಾಶ್ ಆಯ್ತು ಇಲ್ಲಿ ನಮ್ಮ ಮಂಗಳೂರಲ್ಲಿ. ಆ ಒಂದು ಕ್ರಾಶ್ ಆದಾಗ ಸಾಕಷ್ಟು ಜನ ಸತ್ತೋದ್ರು. ಟೋಟಲ್ ಆಗಿ 90%ಗಿಂತ ಹೆಚ್ಚು ಜನ ಸತ್ತೋದ್ರು. ಆ ಒಂದು ಡೆಡ್ ಬಾಡಿಗಳನ್ನ ಗುರುತಿಸೋಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಆ ಎಲ್ಲ ಡೆಡ್ ಬಾಡಿಗಳನ್ನ ತಂದ್ಬಿಟ್ಟು ಇಲ್ಲಿ ಊತ ಹಾಕಿದ್ರು ಈ ಒಂದು ಪ್ರದೇಶದಲ್ಲಿ. ಇದು ಲಾಕ್ ಮಾಡಿದ್ದಾರೆ, ಒಳಗೋಗಿ ತೋರಿಸ್ತಿದ್ದೀವಿ ನಿಮಗೆ. ನೋಡಿ, ಇವಾಗೆಲ್ಲ ಪಾರ್ಕ್ ಆಗಿದೆ ಇದು. ವಾಕಿಂಗ್ ಸಹ ಮಾಡ್ತಾರೆ ಇಲ್ಲಿ ಸಂಜೆ ಮತ್ತೆ ಬೆಳಗ್ಗೆ.
ಸ್ಕೂಲಿಗೆ ಬರಲಿಕ್ಕೆ ಒಂದು 5 ಕಿಲೋಮೀಟರ್ ನಾನು ನಡ್ಕೊಂಡು ಬರ್ತಾ ಇದ್ದೆ ಆ ಕೂಳೂರು ಶಾಲೆಯಲ್ಲಿ ಓದಲಿಕ್ಕೆ. ನಾನು ಓದಿದವನು ಕನ್ನಡ ಶಾಲೆಯಲ್ಲಿ, ಕನ್ನಡ ಮೀಡಿಯಂ ಶಾಲೆಯಲ್ಲಿ.
ಕನ್ನಡ ಮೀಡಿಯಂ ನೀವು.
ಹೌದೌದೌದು, ಕಷ್ಟಪಟ್ಟು
ಮತ್ತೆ ಹೇಗೆ ಅಲ್ಲ ಬ್ರೋ, ನೀವು ಕನ್ನಡ ಮೀಡಿಯಂ ಓದ್ಬಿಟ್ಟು ಇಂಗ್ಲೀಷ್ ಲೆಕ್ಚರರ್ ಆಗಿದ್ದಾರೆ, ಹೇಗೆ ಅದೆಲ್ಲ?
ನಾನು ಮತ್ತೆ ಇಂಗ್ಲಿಷ್ ಲೆಕ್ಚರರ್ ಆದೆ. ಅದೇನಂತ ಗೊತ್ತಿಲ್ಲ, ಪವಾಡನ ದೇವರದ್ದು ಮಹಿಮೇನ. ಮತ್ತೆ ಇಂಗ್ಲಿಷ್, ಮತ್ತೆ ಅದಾದ ನಂತರ PUCಯಲ್ಲಿ ಸಹ ಕಷ್ಟಪಟ್ಟು ಇಂಗ್ಲೀಷಲ್ಲಿ ಬರೆದು ಮತ್ತೆ ಇಂಗ್ಲಿಷ್ ಲೆಕ್ಚರರ್ ಆದೆ. ಹಾಗೆ ಕನ್ನಡ ಮೀಡಿಯಂ ಸಹ ಇದೆ, ಬರ್ತದೆ ಕನ್ನಡ ಮಾತಾಡ್ಲಿಕ್ಕೆ.
ಓ ಸೂಪರ್ ಬ್ರೋ.
ಆದರೆ ನಮ್ಮ ಕನ್ನಡ ಗೊತ್ತಿದಲ್ಲ, ಮಂಗಳೂರು ಕನ್ನಡ.
ಹೌದು, ಬೇರೆ ಕಡೆ ಆದ್ರೆ ಆಗಲ್ಲ ಅದು, ಬೇರೆ ಕಡೆ.
ನಿಮ್ಮ ಹೌದೌದು, ನಿಮ್ಮ ಕನ್ನಡ ಥರ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ ನಮಗೆ. ಫಾಸ್ಟ್ ಫಾಸ್ಟ್ ಹೇಳಲಿಕ್ಕೆ ಸಹ ಬರೋದಿಲ್ಲ. ಅದು ಸಣ್ಣ ಸಣ್ಣ ಸಹ ಬೋಟಿಂಗ್ ಇದೆ, ಅದು ಅವರ ಹತ್ರ ಕೇಳಬೇಕು.
ಹೌದೌದು, ಚಿಕ್ಕ ಚಿಕ್ಕ ಬೋಟಿಂಗ್ ಇದೆ. ಇಲ್ಲಿ ಬಂದಾಗ ನೀವು ವೀಕೆಂಡ್ ಬೇಕಾದ್ರೆ ಬಂದ್ಬಿಟ್ಟು ಇಲ್ಲಿ ಆಟ ಆಡ್ಬೋದು. ಬಟ್ ನೀವು ಪಾರ್ಟಿಗೆ ಅದೆಲ್ಲ ನೀರಲ್ಲೇ ಇರ್ಬೇಕಂತಂದ್ರೆ, ನೈಟು ಡೇ ಸಿಕ್ಕಾಪಟ್ಟೆ ಇರ್ಬೇಕಂದ್ರೆ ಪಾರ್ಟಿ ಮಾಡ್ಕೊಂಡು ಫ್ರೆಂಡ್ಸ್ ಹತ್ರ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಪಾರ್ಟಿ ಮಾಡ್ಕೊಂಡಿರ್ಬೇಕಂದ್ರೆ ನೋಡಿ ಈ ಥರ ನಮ್ಮ ಹಿಂದೆ ಇದೆ ನೋಡಿ, ಇಲ್ಲಿ ದೊಡ್ಡ ಬೋಟ್ ಇದೆಯಲ್ಲ, ಈ ಥರ ಪಾರ್ಟಿ ಬೋಟ್ ಇದು. ಅವರು ಫುಡ್ ಕೂಡ ಪ್ರೊವೈಡ್ ಮಾಡ್ತಾರೆ. ಇಷ್ಟು ಜನಕ್ಕೆ ಇಷ್ಟಂತ ನಿಮಗೆ ಹಣ ಇರುತ್ತೆ, ಅದನ್ನು ನೀವು ಪೇ ಮಾಡಬೇಕಾಗುತ್ತೆ.
ಹೌದೌದು
ನೋಡಿ ಅಂಥ ದೊಡ್ಡ ಬೋಟಲ್ಲಿ, ಮತ್ತು ಇದಕ್ಕಿಂತ ದೊಡ್ಡ ಬೋಟು ಸಹ ಇದೆ ಆ ಕಡೆ ಹೋದರೆ. ನಾನು ಅದನ್ನು ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ ಮಾರ್ಕೆಟಲ್ಲಿ ಇದ್ದಾಗ, ಅದು ಸಿಕ್ಕಾಪಟ್ಟೆ ದೊಡ್ಡದಿದೆ ಇದಕ್ಕಿಂತ.
ಹೌದೌದು
ನೋಡಿ ಇದ್ರಲ್ಲಿ ಹೋಗ್ಬೋದು, ಇಷ್ಟೊಂದು ಆಪ್ಷನ್ ಇದೆ ಇಲ್ಲಿ ನಾವು ಕೊಟ್ಟಿದ್ದೀವಿ. ಇವಾಗ ನಾವು ಇದು ಗುರುಪುರ ನದಿ, ಇದು ನಾವು ನಿಂತ್ಕೊಂಡಿರೋದು ಇಲ್ಲಿ.
ಹೌದೌದು
ನಾವು ಬೀಚಿಗೆ ಹೋಗ್ತಿದ್ದೀವಿ. ಒಳ್ಳೆ ಬೀಚ್ ಹೇಗಿದೆ ಅಂತ ನೋಡೋಣ. ಆಲ್ರೆಡಿ ಒಂದ್ಸರಿ ನೋಡಿದ್ದೆ, ಬಟ್ ಅಷ್ಟೊಂದು ನೋಡಿರಲಿಲ್ಲ. ನಂದು ಕೆಲವೊಂದು ಹಳೆ ಫೋಟೋಗಳಿದೆ ತಣ್ಣೀರ್ಬಾವಿ ಬೀಚಲ್ಲಿ, ಅದನ್ನು ಕೂಡ ನಿಮ್ಗೆ ಕಳಿಸ್ತೀನಿ.
ಹೌದೌದು.
2017ರಲ್ಲಿ ನಾನಿಲ್ಲಿ ಬಂದಿದ್ದೆ, ವರ್ಕ್ ಇರಬೇಕಾದ್ರೆ ಬಂದು ನೋಡ್ಕೊಂಡು ಹೋಗಿದ್ದೆ ಇದನ್ನ. ಅದು ಹಳೆ ಫೋಟೋಸ್ ಇದೆ ನನ್ನ ಹತ್ರ, ಅದನ್ನು ಕೂಡ ಇದ್ರಲ್ಲಿ ಹಾಕ್ತೀನಿ ನೋಡಿ. ಇವಾಗೂ ಕೂಡ ಲೈವಲ್ಲಿ ನಿಮಗೆಲ್ಲ ತೋರಿಸ್ತೀನಿ ಆ ಬೀಚ್ನ ಹೇಗಿದೆ ಅಂತ ನೋಡ್ಕೊಂಬಿಡಿ.
ಅವರು ಪಾರ್ಕಿಂಗ್ ಚಾರ್ಜ್ ಕೊಡ್ಬೇಕು. ಯಾಕೆ ಬೈಕ್ ಎಲ್ಲ ನಮಗೆ ಇಲ್ಲಿ ಇಡ್ಬಹುದಲ್ಲ.
ಹೌದು, ಕರಾವಳಿ ಪ್ರದೇಶ ಮಂಗಳೂರಿಗೆ ಬಂದರೆ ಇದನ್ನ ನೋಡ್ದೇನೆ ಹೋಗ್ಲೇಬಾರ್ದು ಆಕ್ಚುಲಿ.
ಹೌದೌದು,
ಅದಕ್ಕೆ ನಾವು ಬಂದಿದ್ದೀವಿ. ನೀವು ಏನಂತ ನೋಡಿ ನೋಡಿ ನೋಡಿ, ಇದೇ ತಣ್ಣೀರ್ ಬಾವಿ ಬೀಚ್.
ತುಂಬಾ ಖುಷಿ ಪಡ್ತೀರಿ ನೋಡಿ.
ಸಮುದ್ರಕ್ಕೆ ಬಂದಿದ್ದೀವಿ ನಾವು. ಮಂಗಳೂರಲ್ಲಿ ಸಮುದ್ರ ಇದೆ, ಆ ಸಮುದ್ರಕ್ಕೆ ಬಂದಿದ್ದೀವಿ. ಈ ಸಮುದ್ರನ,
ಎಂಜಾಯ್ ಮಾಡಿ.
ಈ ಒಂದು ಸಮುದ್ರ ತೀರನ ತಣ್ಣೀರ್ ಬಾವಿ ಬೀಚ್ ಅಂತ ಕರೀತಾರೆ ಇಲ್ಲಿನ ಜನಗಳು.
ಹೌದೌದು.
ತಣ್ಣೀರ್ ಬಾವಿ ಅಂತಂದ್ರೆ ಅದು ಏನೋ ಅರ್ಥ ಅಂತ ಗೊತ್ತಿಲ್ಲ ನಮಗೆ, ಹೆಸರಿಟ್ಟಿದ್ದಾರೆ ಅಷ್ಟೇ. ಬಟ್ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ನೋಡಿ. ನೀವು ಕೂಡ ಬರ್ಬೋದು, ಎನಿ ಟೈಮ್ ಇಲ್ಲಿಗೆ ಬರ್ಬೋದು, ಆರಾಮಾಗಿ ಹತ್ರ ಆಗುತ್ತೆ ಬ್ರೋ.
ಮತ್ತೆ ಇನ್ನೊಂದು ಏನು ಗೊತ್ತುಂಟು, ಇವಾಗ ಈ ತಣ್ಣೀರು ಬಾವಿಯಲ್ಲಿ ಇರುವಂತದ್ದು ಜನಗಳು ಅವರ ಜಾಸ್ತಿ ಕಸಬು ಏನಂದ್ರೆ ಮೀನು ಹಿಡಿಯುವಂಥದ್ದು.
ಹೇಳಿ ಬ್ರೋ. ಹಾಂ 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 ಹಾಂ
ಈ ಸಣ್ಣ ಸಣ್ಣ ಬೋಟುಗಳಲ್ಲಿ ಮೀನು ಹಿಡಿಲಿಕ್ಕೆ ಹೋಗ್ತಾರೆ.
ಹಾಂ
ಇದೇ ಮೀನಿನ ಬೋಟ್ ಇಲ್ಲಿ ಇವೆ ನೋಡಿ, ಇಲ್ಲಿ ಒಂದು ತೋರಿಸಿ ಇಲ್ಲಿ.
ಓಕೆ ಬ್ರೋ, ಓಕೆ ಓಕೆ, ತೋರ್ಸಂ ಬ್ರೋ. ನೋಡಿ ಇಲ್ಲಿನ ಒಂದು ತಣ್ಣೀರ್ ಬಾವಿ ಬೀಚ್ ಏನಿದೆ, ಇಲ್ಲಿ ಜನಗಳು ಇರ್ತಾರಲ್ಲ ಅಕ್ಕಪಕ್ಕ, ಇವರೆಲ್ಲ ಮೀನುಗಾರಿಕೆ ಮಾಡ್ತಾರೆ.
ಹೌದೌದೌದು, ಮೀನುಗಾರಿಕೆ ಹೌದು.
ಹೌದು, ಅವರ
ಇಲ್ಲಿ ಎಲ್ಲ ಬಾಂಧವರು, ಕ್ರಿಶ್ಚಿಯನ್ ಆಗ್ಲಿ, ಮುಸ್ಲಿಂ ಆಗ್ಲಿ, ಹಿಂದೂ ಆಗ್ಲಿ, ಒಟ್ಟಿಗಿರ್ತಾರೆ ಪ್ರೀತಿಯಿಂದ.
ಎಲ್ಲರೂ ಕೂಡ. ಹೌದು
ಮತ್ತೆ ಬೋಟಿಂಗ್ ಮಾಡ್ತಾರೆ ನೋಡಿ. ಬೋಟಿಂಗ್ ಅಂದ್ರೆ ಈ ಸಣ್ಣ ಸಣ್ಣ ಬೋಟಿಯಲ್ಲಿ ಹೋಗ್ತಾರೆ.
ಹೌದೌದು.
ಇದು ಹೇಗೆ ಹೋಗುದಂದ್ರೆ ನನಗೇನೆ ಆಶ್ಚರ್ಯ ಆಗ್ತದೆ.
ನೋಡಿ
ತೋರಿಸು.
ನೋಡಿ, ಇದೇ ಬೋಟು. ಈ ಬೋಟಲ್ಲಿ ಹೋಗ್ತಾರೆ. ಒಂದು ಎರಡು ಜನ ಮೂರು ಜನ ಹೋಗ್ಬೋದು ಇದರಲ್ಲಿ.
<laughs> ಮತ್ತೆ ತುಂಬಾ ಡೇಂಜರ್ ಮಾರ ಇದರಲ್ಲಿ ಹೋಗುವುದು.
ಇದರಲ್ಲಿ ತುಂಬ ಡೇಂಜರ್ ಅಂದ್ರೆ ಡೇಂಜರ್, ನನಗೆ ಗೊತ್ತಿದೆ.
ಆ
ಯಾಕಂದರೆ ಹೇಳ್ತೀನಿ ಬ್ರೋ ಅದನ್ನ. ಇದು ನೋಡಿ, ಈ ಬೋಟ್ಗಳು ಇವೆಲ್ಲ, ಇದೇ ಬೋಟ್ ಫ್ಲಾಗ್ಸ್ ಎಲ್ಲ ಇದೆ ನೋಡಿ.
ಫ್ಲಾಗ್ಸ್ ಅಲ್ಲಿ ಇದೆ ನೋಡಿ.
ಇದು ನೋಡಿ, ಇದೇ ಸಮುದ್ರ, ಸಮುದ್ರದ ದಡದಲ್ಲೇ ಇದೆ, ಸಮುದ್ರ ತೀರದಲ್ಲೇ ಇದೆ. ತೀರ ಕಡಲು. ಅದೊಂದು ಕವಿತೆ ಹೇಳ್ತೀನಿ ನಾನು ನಿಮಗೆ, ವೆಯ್ಟ್ ಮಾಡಿ.
<laughs>
ಈ ಚಿಕ್ಕ ಬೋಟ್ಗಳಲ್ಲಿ ನನ್ನ ಫ್ರೆಂಡ್ ಭಟ್ಕಳದಲ್ಲಿ ಜಗದೀಶ್ ಅಂತ ಇದ್ದಾರೆ. ಅವ್ರ ತಂದೆಯವರು ಅವರು ಕೂಡ ಈ ಒಂದು ಚಿಕ್ಕ ಬೋಟ್ನಲ್ಲೇ ಜೀವನ ಮಾಡೋದು.
ಹಾ
ಅವರು ಹೇಗಪ್ಪ ಅಂತಂದ್ರೆ ಇವಾಗಲೂ ಕೂಡ ಜೀವನ ನಡೆಸೋದು ಇದರಲ್ಲೇ.
ಹಾ ಹಾ
ಒಳ್ಳೆ ಇದರಲ್ಲಿ ಅಂದರೆ ಇನ್ಕಮ್ ಇದೆ ಅಷ್ಟೇ, ಅದು ಇದರಲ್ಲಿ ಕಷ್ಟನೂ ಕೂಡ ಇದೆ. ಎಷ್ಟು ಸುಖ ಇದೆ ಅಷ್ಟೇ ಕಷ್ಟ ಇದೆ.
ಕಷ್ಟ ಇದೆ, ಹೌದೌದು
ಬೆಳಗ್ಗೆ 3 ಗಂಟೆ, 2:30 3 ಗಂಟೆಗೆ ಎದ್ದು ಹೋಗ್ತಾರೆ ಅವರು. ನೈಟ್ ನೈಟ್ ಎದ್ದು ಹೋಗ್ತಾರೆ, ಬಲೆ ಬಿಟ್ಟು ಬರ್ತಾರೆ, ಮತ್ತೆ ಹೋಗ್ತಾರೆ.
ಹೌದೌದೌದು
ಅಲ್ಲೇ ವೆಯ್ಟ್ ಮಾಡಿ ಅದನ್ನ 7-8 ಗಂಟೆಗೆ ತೊಗೊಂಬರ್ತಾರೆ, 6, 7, 8 ಗಂಟೆಗೆ ತೊಗೊಂಬರ್ತಾರೆ. ಎಷ್ಟೊಂದು ಕಷ್ಟ ಅಂತಂದರೆ ಸತತವಾಗಿ ಒಂದು 4-5 ಗಂಟೆ ಸಮುದ್ರದಲ್ಲೇ ಇರಬೇಕಾಗುತ್ತೆ ಅವರು.
ಹೌದೌದು. ಅಲ್ಲ, ಸಮುದ್ರದಲ್ಲಿ ಇರುವುದು ಅಷ್ಟು ಈಸಿ ಇಲ್ಲ.
ಹೌದು ಹೌದು, ನಮಗೆ ಆಗಲ್ಲ ಬ್ರೋ.
ಯಾಕೆಂದ್ರೆ ಅಲೆಗಳು ಜಾಸ್ತಿ ಅಲ್ಲ ಅಲ್ಲಿ. ನಮಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ನನಗಂತೂ ಖಂಡಿತ ಆಗ್ಲಿಕ್ಕಿಲ್ಲ, ವಾಂತಿ ಬರ್ತದೆ ನನಗೆ, ಬಸ್ಸಲ್ಲೇ ಜರ್ನಿ ಮಾಡ್ಲಿಕ್ಕೆ ಆಗುದಿಲ್ಲ.
ಅವರು <laughs> ಅಲ್ಲ, ನಾನು ಕೂಡ ಹೋಗಿದ್ದೀನಿ ಬ್ರೋ ಬೋಟಿಗೆ.
<laughs> ಹೌದು.
ನಾನು ಒಂದು 3-4 ದಿನ ಇದ್ದೆ ಬೋಟಲ್ಲಿ.
ಹೌದಾ? ಓ,
ಹಾಂ, ಒಂದು ಸತತವಾಗಿ 3-4 ದಿನ ಇದ್ದೆ. ನನಗೆ ಅವ್ರ ಕಷ್ಟ ಏನದಂತ ನನಗೆ ಅನುಭವ ಆಗಿದೆ ಆಲ್ರೆಡಿ.
ಅರಿವಾಯ್ತಲ್ಲ. Okay okay.
ಅದಕ್ಕೋಸ್ಕರ ನಾನು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಯಾವಾಗಲೂ ಕೂಡ. ಮೀನುಗಾರರ ಒಂದು ಜೀವನ ಅಷ್ಟೊಂದು ಸುಲಭ ಅಲ್ಲ, ತುಂಬಾನೇ ಕಷ್ಟಪಟ್ಟು ಹೋಗ್ತಾರೆ.
ಹೌದೌದೌದು, ಸುಲಭವಾಗಿ ಅಲ್ಲ. ಹೌದೌದೌದು
ಅವರಿಗೆ ಮೀನು ಸಿಕ್ಕರೆ ಮಾತ್ರ ಅವರ ಮನೆಯಲ್ಲಿ ಊಟ ಇರೋದು, ಇಲ್ಲ ಅಂತಂದರೆ ಊಟನೇ ಇರಲ್ಲ ಅವತ್ತು.
ಹೌದೌದೌದು ಹೌದೌದೌದು. ಪಾಪ, ಹೌದೌದೌದು
ತುಂಬಾನೇ ಕಷ್ಟ ಇದೆ ಜೀವನ ಅವ್ರದ್ದು.
ಹೌದೌದೌದು
ಈ ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಈ ವಿಡಿಯೋ ಮೂಲಕ ಅವರಿಗೆ ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ಸರ್ಕಾರನೂ ಕೂಡ.
ಹೌದೌದು. ಮೀನುಗಾರರಿಗೆ ಯಾವುದು ಸಪೋರ್ಟ್ ಮಾಡುದು ನಮ್ಮ ತುಂಬಾ ಇಂಪಾರ್ಟೆಂಟ್ ಪಾಪ ಅವರಿಗೆ.
ಹೌದೌದು, ಅವರು ಒಂಥರ ಯಾರೋ ನಮ್ಮ ಸೈನಿಕರು ಗಡಿ ಕಾಯ್ತಾರೆ, ಅಲ್ಲಿ ಯುದ್ಧ ಮಾಡ್ತಿರ್ತಾರೆ. ಪಾಪ ಇವರು ಸಮುದ್ರಕ್ಕೆ ಹೋಗಿ ಅವರ ಜೀವನದ ಜೊತೆಗೆ ಯುದ್ಧ ಮಾಡ್ತಿರ್ತಾರೆ ಇಲ್ಲಿ ಅವರು ದಿನ ಪ್ರತಿದಿನ.
ಹೌದೌದು ಹೌದೌದು, ಯುದ್ಧ ಮಾಡ್ತಾರೆ. ಹೌದೌದು, ನಿಜ, ಹೌದು
ಅದೊಂದು ತುಂಬ ಕಷ್ಟಕರ ವಿಚಾರ ಅದು. ನನ್ನ ಫ್ರೆಂಡಿನ ಫ್ಯಾಮಿಲಿ ಕೂಡ ಅದೇ ಮಾಡ್ತಿದೆ. ಅದಕ್ಕೋಸ್ಕರ ಅಂದರೆ ನನ್ನ ಫ್ರೆಂಡ್ ಅಂತ ಹೇಳ್ತಿಲ್ಲ, ಪ್ರತಿಯೊಬ್ಬರ ಕಷ್ಟನೂ ಮೀನುಗಾರರ ಕಷ್ಟನೂ ಕೂಡ ಅದೇ.
ಹೌದೌದೌದೌದು
ಅವ್ರನ್ನ ಯಾವತ್ತೂ ಬೈಕೊಂಬೇಡಿ. ಮೀನು ಸಿಕ್ಕರೆ ಮಾತ್ರ ಊಟ ಅವ್ರಿಗೆ, ಇಲ್ಲ ಅಂತಂದ್ರೆ ಏನಿಲ್ಲ, ಗಂಜಿ ಕುಡಿತಾರೆ ಅಷ್ಟೇ ಮನೆಯಲ್ಲಿ.
ಹೌದೌದು ಹೌದೌದೌದು. ನಾವು ಆ ಕಡೆ ಹೋಗೋಣವಾ, ಬೇರೆ ಕಡೆ?
ಓಕೆ ಬ್ರೋ, ಓಕೆ ಬ್ರೋ, ಹೋಗೋಣ. ಸಮುದ್ರ, ಕಡಲ ಕಿನಾರೆ, ಕಡಲ ತೀರ, ಏನನ್ನ ಅಂತೀರಿ ನೋಡಿ ನೀವು.
ನೋಡಿ ಸಮುದ್ರ ಹೇಗಿದೆ ಅಂತಂದರೆ, ಸಮುದ್ರ ನೋಡ್ತಿದ್ರೆ ಎಲ್ಲೋ ಕಳೆದೋಗ್ಬಿಡ್ತೀವಿ. ಸಮುದ್ರಕ್ಕಿರೋ ಪವರ್ ಅದು. ನೋಡಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಚೇರೆಲ್ಲ ಮಾಡಿಬಿಟ್ಟಿದ್ದಾರೆ. ಅದು ಮರಳಲ್ಲಿ ಊತೋಗ್ಬಿಟ್ಟಿದೆ ಆಲ್ರೆಡಿ, ಮರಳೆಲ್ಲ ಈ ಕಡೆ ಬಂದು.
ಹೌದು, ಆರಾಮ್ಸೆ ಆರಾಮ್ಸೆ ಕೂತ್ಕೊಂಡು ಈವ್ನಿಂಗ್ ಹೊತ್ತು ಇಲ್ಲಿ ಬೀಚ್ ವೀಕ್ಷಣೆ ಮಾಡಬಹುದು, ತುಂಬಾ ಖುಷಿ ಆಗ್ತದೆ.
ನಮ್ಮ ಫ್ರೆಂಡ್ ಇಲ್ಲಿ ಹಾಂ ತುಂಬ
ಅಂದ್ರೆ ಬೇಗ ಸ್ವಲ್ಪ ಬರಬೇಕು, ಇಲ್ಲದ್ರೆ ಇಲ್ಲಿ ಆಸನಗಳು ಸಿಗುದಿಲ್ಲ, ಬೇರೆ ಅವರು ಸ್ವೀಕಾರ ಮಾಡ್ತಾರೆ.
ಆರಾಮಾಗಿ ಕುತ್ಕೊಂಡ್ಬಿಟ್ಟಿರ್ತಾರೆ.
ಹೌದೌದು,
ನೋಡಿ ದೂರದಲ್ಲಿ ಒಂದು ಬೋಟ್ ಇದೆ, ಶಿಪ್ ಅದು.
ಬೋಟ್ ಅಲ್ಲದು, ಶಿಪ್ ಅದು. ಹೌದು, ಬೋಟ್ ಅಲ್ಲ,
ಹೌದು, ದೂರದಲ್ಲಿ ಒಂದು ಶಿಪ್ ಕಾಣಿಸ್ತದೆ.
ಹೌದು ಅದು ಶಿಪ್ ಅದು.
ನೋಡೋಣ ಅದು ಹೇಗಿದೆ ಅಂತ.
ಹಾ ಹಾ
ಅಲ್ಲ ಬ್ರೋ, ಅದ್ರ ಪಕ್ಕದಲ್ಲಿ ಬೋಟ್ ಇದೆಯಲ್ಲ ಒಂದು,
ಹೌದು, ಅದೇನು ಮಾಡ್ತಾ ಇದ್ದಾರೆ ಅವರು, ಮರಳ ಇಲ್ಲ ಏನೋ ತೆಗೀತಾ.
ಏನೋ ಕೆಟ್ಟೋಗಿದೆ ಅನ್ಸುತ್ತೆ ಬ್ರೋ ಅದು. ಅದಕ್ಕೆ ಏನೋ ರಿಪೇರಿ ಮಾಡಿಸ್ತಾರೆ ಅನಿಸುತ್ತೆ ಅದನ್ನ.
ಹಾ ಅಲ್ಲ,
ಹೌದು ನೋಡಿ ಅಲೆಗಳು ಹೇಗೆ ಬರ್ತಾ ಇದೆ ನೋಡಿ ಇದು.
ಹೌದೌದು, ನಾವು ಅಲ್ಲಿಂದ ಇಲ್ಲಿ ತನಕ ಓಡಿ ಬರ್ತಾ ಇದ್ದದ್ದು ಮಾತ್ರ ಈವ್ನಿಂಗ್ ಟೈಮಲ್ಲಿ, ನಾನು ಮತ್ತೆ ನನ್ನ ಫ್ರೆಂಡ್ ಅಲ್ಲಿ ಆ ಕಡೆ ಅಲ್ಲಿ ಬೀಚ್ ನಾವು ಹೋಗಿದ್ದಲ್ಲ ಆವಾಗ ಆ ಬೋಟಲ್ಲಿ.
ಹೌದಾ? ಹೌದೌದು, ಅಲ್ಲಿದ್ವಲ್ಲ ನಾವು ಸೀದಾ ಸೀದಾ 1 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಆಗುತ್ತಲ್ಲ ಬ್ರೋ ಇಲ್ಲಿಗೆ?
ಹೌದೌದು, ಬೋಟಿಂದ ಅಲ್ಲಿ ತನಕ ಇದ್ದದ್ದು, ಅಲ್ಲಿಂದ ಇಲ್ಲಿ ತನಕ. ಇಲ್ಲೊಂದು ಒಂದು ಅಲ್ಲ ಜಾಸ್ತಿ ಉಂಟು, ಒಂದು 3 ಕಿಲೋಮೀಟರ್, 2-3 ಕಿಲೋಮೀಟರ್ ಇರಬಹುದು, ಅಷ್ಟು ದೂರ ಉಂಟಲ್ಲ ಅದು.
ಹೌದಲ್ಲ ಬ್ರೋ? ಹೌದು ಹೌದು. ನೋಡಿ ಇದು ಇಲ್ಲಿ ಬೋಟು, ಇದು ಒಳ್ಳೆ ಸಖತ್ತಾಗಿ ಕಾಣಿಸ್ತಿದೆ. ಇಲ್ಲೇನು ಹಟ್ಸ್ ಇದೆಯಲ್ಲ ಬ್ರೋ ಇಲ್ಲಿ.
ಹೌದು, ಸುಂದರವಾಗಿದೆ ಮಾರ್ರೆ.
ವಾವ್, ಇದು ಟ್ರೀ ಇದೆ ಇಲ್ಲಿ ಎಲ್ಲ ನೋಡಿ, ಮರಗಳಿದೆ.
ಇದು ಟ್ರೀ ಪಾರ್ಕ್ ಅಂತ.
ಅದಕ್ಕೆ ಇಲ್ಲಿ ಟ್ರೀ ಪಾರ್ಕ್ ಇದನ್ನ ಮತ್ತೆ ಇದು ಬೀಚ್ ಅಂತಾರೆ. ಅದು ಇದು ತಣ್ಣೀರ್ಬಾವಿ ಬೀಚ್ ಅಲ್ವಾ?
ಹೌದು, ಇದು ಸಹ ತಣ್ಣೀರುಬಾವಿ. ಎಲ್ಲ ಇಲ್ಲಿಂದ ಅಲ್ಲಿ ತನಕ ತಣ್ಣೀರುಬಾವಿ ಬೀಚ್ ಹೆಸರು.
ಹಾಂ ಹಾಂ ಹಾಂ. ತುಂಬ ಸುಂದರ ಮತ್ತು ಸುಮಧುರವಾಗಿದೆ. ಅಲೆಗಳ ಸೌಂಡ್ ಆಗಿ ಹಾಗೆ ಕೇಳಿಸ್ತಾ ಇದೆ. ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ಇದು. ನೋಡಿ ವಿಡಿಯೋ ನೋಡಿ ನಿಮಗೆ ಎಕ್ಸೈಟ್ಮೆಂಟ್ ಆಗ್ಬೋದು. ಇಲ್ಲಿ ಬಂದು ನೋಡಿ ಇದಕ್ಕಿಂತ ಎಕ್ಸೈಟ್ಮೆಂಟ್ ಆಗುತ್ತೆ ನಿಮಗೆ. ಸೂಪರ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಸಮುದ್ರದ ಒಂದು ತೀರದಲ್ಲಿ.
ಹೌದು, ಖುಷಿ ಮಾರಿ ಇಲ್ಲಿ ಬರ್ಲಿಕ್ಕೆ.
ಹೌದೌದು, ಜೀವನದಲ್ಲಿ ಸಮುದ್ರ ತೀರಕ್ಕೆ ಒಂದ್ಸರಿನಾದ್ರೂ ಬರ್ರಿ. ಬರ್ಲಿಲ್ದಾರು ಹೇಳ್ತಿರೋದು, ಬಂದವ್ರಿಗೆಲ್ಲ ಹೇಳ್ತಿರೋದು, ಬರ್ಲಿಲ್ದವ್ರಿಗೆ ಹೇಳ್ತಿದ್ದೀನಿ ನಾನು.
ಬಂದವರು ಕೂಡ ಬರ್ತಾ ಇರ್ತಾರೆ, ಯಾಕೆಂದ್ರೆ ಖುಷಿ ಕೊಡ್ತದೆ, ಮನಸ್ಸಿಗೆ ಶಾಂತಿ, ಉಲ್ಲಾಸತನ, ನೆಮ್ಮದಿ ಸಿಗ್ತದೆ, ಅಲೆಗಳ ಶಬ್ದಗಳು
ಹಾಂ, ಅವ್ರಿಗೆ ಗೊತ್ತಿದೆ. ಹಾಂ ಹೌದು, ಆ ಒಂದು ಅಲೆಗಳು ಸೌಂಡು. ಹೌದು ಹೌದು ಹೌದು, ಒಳ್ಳೆ ಸಖತ್ತಾಗಿದೆ ನೋಡಿ ಇಲ್ಲಿ.
ಸಖತ್ತಾಗಿದೆ ಮಾರ್ರೆ.
ಇಲ್ಲಿ ನೋಡಿ ಬರ್ತ್ಡೇ ಪಾರ್ಟಿ ಎಲ್ಲ ಮಾಡ್ಕೊಂತಿದ್ರು ಇಲ್ಲೆಲ್ಲ, ಫ್ರೀಯಾಗಿ ಮಾಡ್ತಿದ್ರು ಅಲ್ಲ.
ಅದೆಲ್ಲ ಇಲ್ಲಿ ಇದೆಯಲ್ಲ, ಏನಾದರೂ ಕಟ್ಟಿಂಗ್ ಮಾಡ್ತಾರೆ ಕೇಕ್ ಅವರದೆಲ್ಲ, ಅಲ್ಲೆಲ್ಲ ಮರದಲ್ಲಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ.
ಹೌದು
ಮತ್ತು ತುಂಬ ಮಂದಿ ಬಂದು ಸೆಲ್ಫಿ ತಗೊಳ್ಳೋದು, ವಿಡಿಯೋಸ್ ಮಾಡುವುದು, ಅವರಿಗೆಲ್ಲ ಏನೆಲ್ಲ ಮಾಡ್ತಾ ಇರ್ತಾರೆ, ಶೂಟಿಂಗ್ ಮಾಡುವಂಥದ್ದು.
ಹೌದು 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 ಹೌದು.
ಹೇಗಿದೆ ಅಂತಲ್ಲ ನೋಡುವಾಗ ನಮ್ಮ ಒಂದು ಹಳ್ಳಿಯಲ್ಲಿ ಹೋಗಿದಾಗೆ.
ಹೌದು ಹೌದು ಹೌದು, ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೌದು, ಹಳ್ಳಿಯಲ್ಲಿ ಇರುತ್ತಲ್ಲ ವಾತಾವರಣ.
ಹಳ್ಳಿಯ ವಾತಾವರಣ ಅಲ್ಲ, ಸಮುದ್ರದ ಹತ್ತಿರ ಇದೆ ನೋಡಿ, ಕಾಂಬಿನೇಷನ್ ಸಮುದ್ರದ್ದು ಮತ್ತು ಹಳ್ಳಿದ್ದು ಹಟ್ಟು.
ಹೌದು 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 ಹೌದು,
ಇವಾಗ ಎಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಇಂಥವುಗಳು?
ಹಳ್ಳಿಲೇ ಸಿಗಲ್ಲ ಬ್ರೋ ಇವಾಗ.
ಇಲ್ಲ ಅಲ್ಲ, ಎಲ್ಲ ಟ್ಯಾರೆಸ್ ಮನೆ, ಹಂಚಿದ್ದು ಮನೆ.
ಹಳ್ಳಿ. ಹೌದೌದು
ಮುಂಚೆಲ್ಲ ಇದರಲ್ಲೇ ಇರ್ತಾ ಇದ್ರು, ಎಷ್ಟು ಕೂಲ್ ಅಲ್ಲ ಅದರಲ್ಲಿ.
ಹೌದು, ನಮ್ಮ ಮೇಲೆ ಹತ್ಬೋದಲ್ಲ.
ಹಾ, ಮೇಲೆ ಇಲ್ಲ ಅದು ಇವರಿಗೆ ಲೈಫ್ ಗಾರ್ಡ್ರವರಿಗೆ, ಅವರು ಬಿಡೋಲ್ಲ.
ಅವ್ರು ನೋಡ್ತಿರ್ತಾರಲ್ವ ಮೇಲಿಂದ ಏನೇನು ಮಾಡ್ತಾರಂತ.
ಹಾ
ಇದು ಕುತ್ಕೊಳ್ಳೋದೆಲ್ಲ ಫ್ರೀನಾ? ಇದೆಲ್ಲ ಫ್ರೀನಾ ಇದು?
ಹಾ ಯಾವುದು? ಇಲ್ಲೆಲ್ಲ Free free, ಇಲ್ಲೆಲ್ಲ ಟಿಕೆಟ್ ಇಲ್ಲ.
ಹೌದಾ? ಹ್ಞೂ ಹಾಂ ಹಾಂ,
ಅಲ್ಲಿಂದ ಬರುವಾಗ ಟಿಕೆಟ್ ಇತ್ತು, ಇಲ್ಲೆಲ್ಲ ಟಿಕೆಟ್ ಇಲ್ಲ. ನಾವಂದ್ರೆ ಬ್ಯಾಕ್ ಎಂಟ್ರಿಯಿಂದ ಬಂದೆವೆಲ್ಲ.
ಹೌದೌದು, ಸೂಪರಾಗಿದೆ ಅವು, ಮಸ್ತಾಗಿದೆ, ಸಖತ್ತಾಗಿದೆ.
ಹೌದು ಮಾರ್ರೆ, ಎಷ್ಟೊಂದು ಖುಷಿ ಅಲ್ಲ, ಜನಗಳು ಜಾಸ್ತಿ ಇಲ್ಲೇ ಇದ್ದಾರೆ ಮಾರ್ರೆ.
ಹೌದು, ಬೀಚೆಲ್ಲ.
ಇವಾಗ ಸ್ವಲ್ಪ ಇದು ಮಾಡಿದ್ರು, ಡೆವಲಪ್ಮೆಂಟ್ ಜಾಸ್ತಿ ಮಾಡಿದ್ರು.
ಹೌದು, ನಾನು ಇಲ್ಲೇ ಬಂದಿದ್ದು ಬ್ರೋ. ನಾನು ಅಲ್ಲಿಂದ ಬೋಟಲ್ಲಿ ಬಂದು ಆವಾಗ ಏನಿರಲಿಲ್ಲ, ಸಿಂಪಲಾಗಿ ಒಂದು ಕುತ್ಕೊಳ್ಳಿಕ್ಕೆ ಚೇರಿದ್ವು ಅಷ್ಟೇ.
ಆವಾಗ ಅಷ್ಟು ಇರಲಿಲ್ಲ, ಏನು ಇರಲಿಲ್ಲ.
ಅದನ್ನ ಬಿಟ್ಟರೆ ಬೇರೆ ಅಲ್ಲಿ ಇವಾಗ ಮುರಿದೋಗಿದೆ ನೋಡಿ, ಇಲ್ಲಿ ಅಲ್ಲೆಲ್ಲ ಮುರಿದೋಗಿದೆ ನೋಡಿ, ಅದೆಲ್ಲ ಅಷ್ಟೇ ಇದ್ದಿದ್ದು.
ಇವಾಗ ಜಾಸ್ತಿ ಇಲ್ಲೇ ಬರ್ತಾ ಇದ್ದಾರೆ ಜನಗಳು.
ಇವಾಗೆಲ್ಲ ನೋಡಿ ಎಲ್ಲ ಚೇರ್ಸ್ ಎಲ್ಲ ಬಂಬೂಸಲ್ಲೆಲ್ಲ ಮಾಡಿದ್ದಾರೆ.
ಹೌದೌದು.
ಬಂಬೂಸ್ ಚೇರ್, ವಾವ್, ಕುತ್ಕೊಂಡು ವೀಕ್ಷಣೆ ಮಾಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಹಿಂದ್ಗಡೆಗೆ ಅಲ್ಲಿ ಶಿಪ್ ಇದೆ. ಶಿಪ್ ಅದು ಗೂಡ್ಸಿಂದು ಏನೋ ಆಗ್ಬಿಟ್ಟಿದೆ ಬ್ರೋ. ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಏನು ಸ್ವಲ್ಪ ಹಾಟ್ ಇದೆ.
ಸೂಪರ್ ಇದೆಲ್ಲ. ಈವ್ನಿಂಗ್ ಟೈಮಲ್ಲಿ ಬರಬೇಕಲ್ಲ.
ಈವ್ನಿಂಗ್ ಇಲ್ಲಾಂದ್ರೆ ಮಾರ್ನಿಂಗ್ ಟೈಮಲ್ಲಿ ಬರಬೇಕು. ಅಂದರೆ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇದರಲ್ಲೆಲ್ಲ ನಮ್ಮ ನಮ್ಮ ಮನೆಯಲ್ಲಿರುವುದೆಲ್ಲ ಪ್ಲಾಸ್ಟಿಕ್ ಚೇರ್ಸ್ಗಳೆಲ್ಲ, ಸೋಫಾಗಳು ಪ್ಲಾಸ್ಟಿಕ್ ಚೇರ್. ಇದು ನೋಡಿ ಎಷ್ಟು ಖುಷಿ ಅಲ್ಲ ಬಿದಿರಿದ್ದು.
ಎಷ್ಟೊಂದು ಸೋಫಾ ನೋಡಿ, ಬಿದಿರಿನ ಸೋಫಾ ಎಷ್ಟು ಚೆನ್ನಾಗಿದೆ. ಕುತ್ಕೋಬೋದು ಆರಾಮಾಗಿ. ಕುತ್ಕೊಳ್ಳಿ ಬ್ರೋ,
ಹಾ, ಕೂತ್ಕೋಬಹುದಾ? ರಾಜರಲ್ಲ,
ಆರಾಮಾಗಿ ರಾಜರ ಥರ ಕುತ್ಕೋಬೋದು ನೋಡಿ.
ರಾಜರ ತರ ಮೆರೀಬೇಕಲ್ಲ, ಇದರಲ್ಲಿ ಆದ್ರೂ ರಾಜರ ತರ ಆಗ್ಬೋದಲ್ಲ.
ಸೂಪರ್ ಆಗಿದೆ. ಹೌದು ಬ್ರೋ, ಹೌದು. ಈಗ ನೋಡಿ ಫ್ಲೋರ್ ಹಾಕಿದಾರೆ ಬ್ರೋ. ಈ ಮರಳಲ್ಲಿ ನಡೆದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಫ್ಲೋರ್ ಹಾಕಿದಾರೆ ನೋಡಿ ಇಲ್ಲಿ.
ಹೌದೌದೌದು, ಅಲ್ಲಿ ತನಕ ಇದೆ ಮಾರ.
ಮತ್ತು ಅಲ್ಲಿ ಬೀಚ್ ಮ್ಯಾನೇಜರ್ಸ್ ಆಫೀಸ್ ಅಂತ ಇದೆ ನೋಡಿ, ಅದರಲ್ಲಿ ಅದನ್ನು ಕೂಡ ಬಿದ್ರಲ್ಲಿ ಕಟ್ಟಿದ್ದಾರೆ. ಮತ್ತು ನೋಡಿ ಇದು ಫ್ಲೋರೆಲ್ಲ ಸಖತ್ತಾಗಿ ಮಾಡಿದ್ದಾರೆ ಇದನ್ನ.
ಅಲ್ಲಿ ನೋಡಿ ಡಸ್ಟ್ಬಿನ್ ನೋಡು, ಅವ್ರ ಕ್ರಿಯೇಟಿವಿಟಿ ನೋಡು. ನಾನು ಇಲ್ಲಿ ಸಹ ಇಷ್ಟರವರೆಗೆ ನೋಡಲಿಲ್ಲ ಮಾರ ಡಸ್ಟ್ಬಿನ್ ಈಗಿರುವುದು.
ಹೌದು ಬ್ರೋ, ನ್ಯಾಚುರಲ್ ಆಗಿ ನೇಚರಲ್ಲೇ ಮಾಡಿದೆ ನೋಡಿ.
ನ್ಯಾಚುರಲ್ ಅಲ್ಲ, ಬಿದಿರಲ್ಲಿ ಮಾಡಿದ್ದು.
ಹೌದು
ಮತ್ತೆ ಅಲ್ಲಿ ನೋಡಂತ ಆಫೀಸ್ ನೋಡು, ಅಲ್ಲ ಅಲ್ಲಿ ತೋರಿಸಂತ ಆಫೀಸ್
ಹೌದು, ಆಫೀಸ್ ತೋರಿಸಿದ್ರು ನೋಡಿ. ಅಲ್ಲಿ ಆಫೀಸ್ ಇದೆ, ಬೀಚ್ ಮ್ಯಾನೇಜರ್ಸ್ ಆಫೀಸ್ ಅಂತ ಇದೆ.
ಎಷ್ಟು ಅದು ಬಿದಿರಲ್ಲಿ ಖುಷಿ.
ಅದೆಲ್ಲ ಫುಲ್ಲು ಇದರಲ್ಲೇ ಬಿದ್ರಲ್ಲೇ ಕಟ್ಟಿದ್ದಾರೆ ಅದನ್ನೆಲ್ಲ ನೋಡಿ.
ಹಾ
ಅಲ್ಲಿ ಸಹ ಇದೆ, ಅದೇನದು
ಹ್ಞೂ
ಅಲ್ಲಿ ಬ್ರೋ ನೀರಿಂದ ಅದು ವಾಟ್ರದ್ದು, ಅದು ಕೂಡ ಬಿದ್ರಿಂದ ಮಾಡಿದ್ದಾರೆ.
ಹೌದು, ಅಲ್ಲೆಲ್ಲ ಇದು ಮಾಡಿದ್ದಾರೆ, ಟೈಲ್ ಹಾಕಿದ್ದಾರೆ.
ಇದು
ಇದು ಹಟ್ಟು ನೋಡಂತೆ.
<laughs> ಇಲ್ಲ ನೋಡಿ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಆರಾಮಾಗಿ.
ಹಾಂ ಅಲ್ಲ ಸ್ವಲ್ಪ ಬಾ ಅಂತೆ.
ಬೆಂಕಿ ಹಚ್ಚಿದ್ರೆ ಉರಿದೋಗ್ಬಿಡುತ್ತೆ ಬ್ರೋ ಇದು.
ಆ ಥರ ಇದಿದೆಲ್ಲ ಕೂಲ.
ಬಿಟ್ಟು ಛತ್ರಿ ಥರ ಕಟ್ಬಿಟ್ಟಿದಾರಲ್ವಾ, ಸಖತ್ತಾಗಿ ಮಾಡಿದ್ದಾರೆ.
ಹಾಂ
ಒಳ್ಳೆ ಚೆನ್ನಾಗಿ ಮಾಡಿದಾರೆ ಎಲ್ಲ ಬೀಚಲ್ಲಿ.
ಅಲ್ಲ,
ಹ್ಞೂ
ಅದು ನೋಡು, ಅದು ಭಯಂಕರ ಎರಡು ಮರಗಳು,
ಹೌದು, ಒಂಥರ ಎರಡು ಮರದ ನಡುವೆ ಅದು ನೋಡಿ, ಅದು ಇದು ಅದೇನೋ ಬೋಟ್ ಕಾಣ್ತಾ ಇದೆ.
ಬೋಟ್ ಅಲ್ಲ.
ಅದೇನೋ ಒಂಥರ ಯೂನಿಕ್ ಆಗಿ ಕಾಣ್ತಿದೆ ಬ್ರೋ ಅದು.
ಹೌದೌದು, ಅದೇ ಅಲ್ಲ ಯುನೀಕ್ನೆಸ್.
ಹಿಂಗೆ ಹೋಗೋಣ ಬನ್ನಿ, ಹಿಂಗೆ ಹೋಗ್ತೀನಿ. ಹೌದು ನೋಡಿ, ಎರಡು ಮರದ ನಡುವೆ ಒಂದು ಬೋಟ್ ಕಾಣ್ತದೆ. ಅದೇ ಆ ಬೋಟ್ ನೋಡಿ, ಬೋಟಿಂದ ಇಲ್ಲಿ ಸಮುದ್ರ, ಎಲ್ಲಿ ನೋಡಿದ್ರೆ ಸಮುದ್ರ ಬ್ರೋ.
ಹೌದೌದು, ಇಲ್ಲಿ ಫೋಟೋ ಸೆಷನ್ಗೆ ಬಾರಿ ಒಳ್ಳೇದಲ್ಲ ಅಲ್ಲ, ಫೋಟೋ ಸೆಷನ್ಗೆ ಕಪಲ್ಸ್ ಎಲ್ಲ ಬಂದು ಫೋಟೋ ಸೆಷನ್ ಮಾಡ್ಬೇಕು ಇಲ್ಲಿ ಮಾಡ್ತಾರೆ.
ನೋಡಿ ಎಷ್ಟು ಸಖತ್ತಾಗಿ ಕಾಣ್ತದೆ. ಹೌದು, ಸಖತ್ತಾಗಿದೆ ಅದು. ಹೌದು ಹೌದು ಬ್ರೋ, ಸಖತ್ತಾಗಿಲ್ಲ ಹೌದು ಹೌದು
ವೆಡ್ಡಿಂಗ್ ಅದೆಲ್ಲ ಪ್ರೀ ಶೂಟಿಂಗ್ ಇರ್ತದಲ್ಲ, ಪೋಸ್ಟ್ ಶೂಟಿಂಗ್, ಪ್ರೀ ಶೂಟಿಂಗ್ ಏನೆಲ್ಲ ಬಂದಿದೆ ಅದೆಲ್ಲ ಇಲ್ಲಿ ಮಾಡುವುದು.
ಹೌದು ಬ್ರೋ.
ಶೂಟಿಂಗ್ ಎಲ್ಲ ತುಂಬ ಮಂದಿ ಬರ್ತಾರೆ.
ನೋಡಿ, ಎರಡು ನದಿಗಳು ಸಮುದ್ರಕ್ಕೆ ಸೇರ್ತಾ ಇದಾವೆ ಇಲ್ಲಿ, ಅದನ್ನ ತೋರಿಸ್ತೀನಿ. ಇದು ಇಲ್ಲಿರೋದು, ನನ್ನ ಹಿಂದೆ ಇರೋದು ಇದು ಗುರುಪುರ ನದಿ, ಮತ್ತು ಹಾಗೆ ಈ ಕಡೆಯಿಂದ ಬರ್ತಿರೋದು ಅದು ನೇತ್ರಾವತಿ ನದಿ.
ನೇತ್ರಾವತಿ ನದಿ.
ನೇತ್ರಾವತಿ ನದಿ ಮತ್ತು ಗುರುಪುರ ನದಿ ಸೇರಿಬಿಟ್ಟು ಆ ಕಡೆಯಿಂದ ಬರ್ತವೆ, ಇಲ್ಲಿ ಸೇರುತ್ತೆ ನೋಡಿ ಸಮುದ್ರಕ್ಕೆ. ಇಲ್ಲಿ ಹೋಗ್ತಾ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ ನೋಡಿ.
ಹೌದು,
ಇದು ನೋಡಿ, ಇಲ್ಲಿಂದ ಬರೋದು ಗುರುಪುರ ನದಿ ಇದು. ಹಾಗೆ ಇಲ್ಲೋದ್ರೆ ಅಲ್ಲಿ ಆ ಕಡೆ ಝೂಮ್ ಮಾಡ್ತೀನಿ ನೋಡಿ, ಬ್ರಿಡ್ಜ್, ಅಲ್ಲಿ ಬ್ರಿಡ್ಜ್ ಕಾಣುತ್ತೆ ನೋಡಿ ಅಲ್ಲಿ.
ಬ್ರಿಡ್ಜ್ ಕಾಣ್ತದಲ್ಲ,
ಅದೇ ನೇತ್ರಾವತಿ ಬ್ರಿಡ್ಜ್, ಅದು ರೈಲ್ವೆ ಬ್ರಿಡ್ಜ್ ಕಾಣುತ್ತೆ.
ರೈಲ್ವೆ ಬ್ರಿಡ್ಜ್.
ಅದು ನೇತ್ರಾವತಿ ನದಿ ಅಲ್ಲಿಂದ ಬರೋದು. ಇಲ್ಲಿ ನೋಡಿ, ಈ ಎರಡು ನದಿಗಳು ಇಲ್ಲಿ ಕೂಡುತ್ತೆ ಇಲ್ಲಿ ನಡುವೆ. ಇದು ಜಂಕ್ಷನ್ ಇದು ಅಲ್ವಾ ಬ್ರೋ?
ಹೌದೌದೌದೌದು.
ಇದು ಜಂಕ್ಷನ್ ಇದು. ಆ ಜಂಕ್ಷನ್ ಏನಾಗುತ್ತೆ, ಇಲ್ಲಿ ಎರಡು ನದಿಗಳು ಕೂಡ್ಬಿಟ್ಟು ಇಲ್ಲಿ ನೋಡಿ ಸಮುದ್ರಕ್ಕೆ ಈ ಥರ ಇಲ್ಲಿ ಹೋಗುತ್ತೆ. ಇಲ್ಲಿಂದ ಅಲ್ಲೆಲ್ಲ ಅಡ್ಲಾಗಿ ಎಲ್ಲ ಕಟ್ಟೆನೆಲ್ಲ ಕಟ್ಟಿದ್ರೆ ನೋಡಿ, ಇಲ್ಲಿ ಈಗ ಹೋಗಿ ಅಲ್ಲಿ ಸಮುದ್ರಕ್ಕೆ ಸೇರ್ಕೊಳ್ಳುತ್ತೆ ಎಲ್ಲ ನೀರೆಲ್ಲ.
ಹ್ಮ್.
ಈ ಬೀಚ್ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ನೋಡಿ ಮರಳು ನೋಡಿ, ಸಾಯಿಲು ಫುಲ್ಲು ವೈಟ್ ಆಗಿದೆ. ಈ ಬೀಚಿಗೆ ನೀವು ಭೇಟಿ ನೀಡಿ, ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇಲ್ಲಿ ನೀರಲ್ಲಿ ಆಡಬೇಕಾಗಿತ್ತು, ಬಟ್ ನಮಗೆ ಟೈಮ್ ಇಲ್ಲ, ಬೇರೆ ಕಡೆ ಹೋಗ್ಬೇಕಾಗಿದೆ. ಮತ್ತೆ ಸಿಗೋಣ, ಬಾಯ್ ಬಾಯ್.